ಮೋಹನ್ ವಿಶ್ವ ಅವರ ಪ್ರಿಯಾಂಕ ಖರ್ಗೆ ಅವರ ಹೇಳಿಕೆಗೆ ರಿಯಾಕ್ಷನ್ ತಗೊಳ್ಬೇಕಾಗಿತ್ತು. ಬಾವಿಗೆ ತಳ್ಳಿದ್ರು, ಈಗ ಏಣಿ ಕೊಡ್ತಾ ಇದ್ದಾರೆ, ಇದರಲ್ಲಿ ಉತ್ಸವ ಮಾಡುವಂಥದ್ದೇನಿದೆ ಅಂತ.
ಅಲ್ಲ ನಾನು ಅಲ್ಲ ಅಜಿತ್, ನಾನು ಆಗ್ಲೇ ಹೇಳಿದ್ನಲ್ಲ, ಉತ್ಸವ ಮಾಡೋದು ಇದ್ದೇ ಇದೆ. ಕಾಂಗ್ರೆಸ್ ಅವಧಿನಲ್ಲಿ ಟೂತ್ ಪೇಸ್ಟ್ ಮೇಲೆ ಇಪ್ಪತ್ತೇಳು ಪರ್ಸೆಂಟ್, ಈಗ ಐದು ಪರ್ಸೆಂಟ್. ಉತ್ಸವ ಮಾಡಬೇಕೋ ಬೇಡವೋ? ಮಾಡಬೇಕೋ ಬೇಡ? ಒಂದು ಸೋಪ್ ಮೇಲೆ ಇಪ್ಪತ್ತೇಳು ಪರ್ಸೆಂಟ್, ಇವತ್ತು ಐದು ಪರ್ಸೆಂಟ್. ಉತ್ಸವ ಮಾಡಬೇಕೋ ಬೇಡವೋ? ಈ ಕೋಕೋನಟ್ ಹೇರ್ ಆಯಿಲ್ ಹೆಣ್ಮಕ್ಳು ಯೂಸ್ ಮಾಡ್ತಾರಲ್ಲ ತಲೆಗೆ ಹಾಕೊಳ್ಳೋದಕ್ಕೆ, ಅದ್ರ ಮೇಲೆ ಇಪ್ಪತ್ತೇಳು ಪರ್ಸೆಂಟ್ ತೆರಿಗೆ ಹಾಕ್ತಿದ್ರು ಅವರು, ಇವತ್ತು ಐದು ಪರ್ಸೆಂಟ್ ಇಳಿದಿದೆ. ಕಾಂಗ್ರೆಸ್ ಅವಧಿ ನಾನು ಹೇಳ್ತಿರೋದು, ಜಿ ಎಸ್ ಟಿ ಅವಧಿ ಬಗ್ಗೆ ಮಾತಾಡ್ತಿಲ್ಲ ನಾನು. ಯಾವ central excise, customs, C S T, octroi, entry tax, luxury tax, service tax, V A T ಇತ್ತಲ್ಲ, ತಿರ್ಗಾ cess, primary, secondary, higher education ಅದೆಲ್ಲ ಸೇರಿಸಿ.
ನೀವು ಇದ್ರಲ್ರಿ ಆರು ವರ್ಷ ಅದರಲ್ಲಿ, ನೈಂಟಿ ಏಯ್ಟಿನ್ ಟೂ ತೌಸಂಡ್ ಫೋರ್ವರೆಗೆ ನೀವು ಇದ್ರಲ್ಲ ಅದರಲ್ಲಿ, ಅವಾಗ ಇರಲಿಲ್ವಾ ಆಕ್ಟ್ರಾಯು ಇದು ಈ ಏನೇನು ಹೇಳಿದ್ರಲ್ಲ ಅವೆಲ್ಲ ಅವತ್ತೂ ಇತ್ತು.
ಯಾವುದು? ಹೌದು, ಎಕ್ಸಾಕ್ಟ್ಲಿ.
ತೊಂಬತ್ತೆಂಟರಿಂದ ಎರಡು ಸಾವಿರದ ನಾಲ್ಕು
ಅದಕ್ಕೆ ಟೂ ತೌಸಂಡ್ ನಲ್ಲಿ ಒನ್ ನೇಷನ್ ಒನ್ ಟ್ಯಾಕ್ಸ್ ತರಬೇಕು ಅಂತ ಹೇಳಿ ಜಿ ಎಸ್ ಟಿ ಪ್ರಪೋಸಲ್ ಇಟ್ಟಿದ್ದು ಅಟಲ್ ಬಿಹಾರಿ ವಾಜಪೇಯಿ ಅವರು ನಾವು ಅಧಿಕಾರದಲ್ಲಿದ್ದಾಗ.
ನಾಲ್ಕರವರೆಗೇನು ತರಲಿಕ್ಕಾಗಲಿಲ್ಲಲ್ಲ ನೋಡಿ.
ಆ
ಇವೆಲ್ಲವೂ ಕೂಡ ಅದರದ್ದೇನೋ ಒಂದು ಹೇಳ್ತಾರಲ್ಲ ಇಂಗ್ಲೀಷಲ್ಲಿ, ideas time has to come ಅಂತ.
ಏನು
ಟೈಮ್ ಬಂದಿತ್ತು, ಆಗಿದೆ, ದೇಶಕ್ಕೆ ಒಳ್ಳೇದಾಗಿದೆ.
ಒಳ್ಳೇದಾಗಿದೆ, ನಾನೇನು ಒಳ್ಳೇದಾಗಿಲ್ಲ ಅಂತ ಹೇಳಿಲ್ಲ, ಬಟ್ ಬಹುಮತ ಕೊಟ್ಟಿದ್ದು ಯಾಕೆ ನಿಮಗೆ?
ಅಜಿತ್, ನಾವು ಎರಡ್ ಸಾವಿರದ ನಾಲ್ಕರ ಅಧಿಕಾರ ಕಳ್ಕೊಂಡ್ವಿ ಕೇಂದ್ರದಲ್ಲಿ, ಎರಡ್ ಸಾವಿರದ ನಾಲ್ಕರ ಅಧಿಕಾರ ಕಳ್ಕೊಂಡ್ವಿ ಕೇಂದ್ರದಲ್ಲಿ. ಅಧಿಕಾರದಲ್ಲಿ ಇದ್ದರೆ ಖಂಡಿತವಾಗ್ಲೂ ಆಗ್ಲೇ ಜಿ ಎಸ್ ಟಿ ಇಂಪ್ಲಿಮೆಂಟ್ ಆಗ್ತಾ ಇತ್ತು. Because initiate ಮಾಡಿದ ಅಟಲ್ ಬಿಹಾರಿ ವಾಜಪೇಯಿ ಅವರು, ಅದರಲ್ಲಿ ನೋ ಡೌಟ್. ನೀವು ಇಷ್ಟೊಂದು ಸೇವಿಂಗ್ಸ್ ಆಗ್ಬೇಕಾದ್ರೆ ಯಾಕೆ ಉತ್ಸವ ಮಾಡಬಾರ್ದು? ನಾನು ತಿರ್ಗಾ ಅದೇ ಪ್ರಶ್ನೆ ಪ್ರಿಯಾಂಕ್ ಖರ್ಗೆ ಅವ್ರು ಕೇಳ್ತೀನಿ. ಮೋದಿ ಅವರು ಬೆಲೆಗಳನ್ನ ರೆಡ್ಯೂಸ್ ಮಾಡಿ ಬಡವರ ಜೀವನ, ಮಧ್ಯಮ ವರ್ಗದ ಜೀವನವನ್ನ ಚೆನ್ನಾಗಿರೋ ಕಡೆ ಹೋಗ್ತಾ ಇದ್ದಾರೆ. ನೀವು ನಿಮ್ಮ ಸರ್ಕಾರ ಕಳೆದ ಎರಡೂವರೆ ವರ್ಷದಲ್ಲಿ ಹಾಲಿನ ಬೆಲೆ, ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಆಲ್ಕೋಹಾಲ್ ಬೆಲೆ, ರಿಜಿಸ್ಟ್ರೇಷನ್ ಬೆಲೆ, ಸ್ಟ್ಯಾಂಪ್ ಡ್ಯೂಟಿ ಇವತ್ತು ನಾಲ್ಕು ಪರ್ಸೆಂಟ್ ಏಳು ಪರ್ಸೆಂಟ್ ಮಾಡಾಕ್ಬಿಟ್ಟಿದ್ರೆ ಎರಡೂವರೆ ವರ್ಷದಲ್ಲಿ. ಎಲ್ಲಾ ರೇಟು ಜಾಸ್ತಿ ಮಾಡ್ಬಿಟ್ಟು ಬಡವರು, ಮಧ್ಯಮ ವರ್ಗದವರು, ಕೈಗಾರಿಕೆಗಳು ಎಲ್ಲರೂ ರಾಜ್ಯ ಬಿಟ್ಟು ಹೋಗುವಂಗ್ ಮಾಡ್ತಾ ಇರೋರು ನೀವು. ನೀವು ಬಾವಿಗೆ ತಳ್ಳಿದಿರಲ್ಲ, ನೀವ್ ಯಾವಾಗ ಕಡಿಮೆ ಮಾಡ್ತೀರಾ? ಫಸ್ಟ್ ಅದ್ರ ಬಗ್ಗೆ ಮಾತಾಡಿ. ನೀವು ಯಾವಾಗ ಪೆಟ್ರೋಲ್ ರೇಟ್ ಕಡಿಮೆ ಮಾಡ್ತೀರಾ? Because G S T ಬರಲ್ಲ ಅದು. ಯಾವಾಗ ಡೀಸೆಲ್ ರೇಟ್ ಕಡಿಮೆ ಮಾಡ್ತೀರಾ? ಜಿ ಎಸ್ ಟಿ ಬರಲ್ಲ ಅದು.
ಆಚಾರ ಅವರೇ,
ಫಸ್ಟ್ ಅದ್ರ ಬಗ್ಗೆ ಮಾತಾಡಿ. ಸಿದ್ದರಾಮಯ್ಯನವ್ರದ್ದು ಬೆಲೆ ಏರಿಕೆ ಸರ್ಕಾರ ಆದ್ರೆ ನರೇಂದ್ರ ಮೋದಿ ಅವ್ರದ್ದು ಬೆಲೆ ಇಳಿಕೆ ಸರ್ಕಾರ. ಇದೇ ಬಾಟಮ್ ಲೈನು ಇವತ್ತಿರೋದು, ಮತ್ತಿನ್ನೇನು ಇಲ್ಲ. ಹಿಂಗಿದ್ದಾಗ ನಾವು ಖುಷಿ ಪಡ್ಬೇಕು ಬೇಡವೋ?
ಅಜಿತ್, ಒಂದೇ ಅದಕ್ಕೊಂದು quick ಆಗಿ ಒಂದು Reply ಕೊಟ್ಬಿಡ್ತೀನಿ.
As simple as that. ತಿರ್ಗಾ ಆಮೇಲೆ ಐವತ್ತೈದು ಲಕ್ಷ ಕೋಟಿ, ಇನ್ನೊಂದು ಒಂದ್ ನಿಮಿಷ ಸರಿ, ಐವತ್ತೈದು ಲಕ್ಷ ಕೋಟಿ ತೆರಿಗೆ ಬಗ್ಗೆ
ಅಲ್ಲ ಅಲ್ಲ, ಅದಕ್ಕೊಂದಕ್ಕೆ ಅದಕ್ಕೊಂದಕ್ಕೆ ಓಕೆ.
ಆಯ್ತು ಆಯ್ತು, ಎಸ್, ಒಂದು ನಿಮಿಷ.
ಮಾತಾಡಿದ್ರು, ಅದಕ್ಕೆ ರಿಯಾಕ್ಟ್ ಮಾಡ್ಬೇಕು. ಒಂದ್ ನಿಮಿಷ.
Mohan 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 just ಅಲ್ಲ ಅಲ್ಲಲ್ಲ.
ಅಲ್ಲ ಅಲ್ಲ sorry, I should react. No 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 ಐವತ್ತೈದು ಲಕ್ಷ ಕೋಟಿ ತೆರಿಗೆ ಕಲೆಕ್ಷನ್ ಬಗ್ಗೆ ಮಾತಾಡಿದ್ರೆ ಪ್ರಿಯಾ ಏನೋ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ರೆ, ನೀವು ಆಗ್ಲೇ ಹೇಳ್ದಂಗೆ ಐವತ್ತೈದು ಲಕ್ಷ ಕೋಟಿ ತೆರಿಗೆನಲ್ಲಿ ನಿಮಗೆ ಅಟ್ಲೀಸ್ಟ್ ಅರ್ಧ ಭಾಗ ಆದ್ರೂ ಎಸ್ ಜಿ ಎಸ್ ಟಿ ಸ್ಟೇಟ್ಗೆ ಹೋಗುತ್ತದು. ಬಾಕಿ ಅರ್ಧ ಇಟ್ಕೊಂಡ್ರೆ ನಾವು ದೊಡ್ಡ ಲೆಕ್ಕನೇ ಕೊಡ್ಬೋದು. ಇವತ್ತು ಇವತ್ತು ದೇಶದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಮೂವತ್ನಾಲ್ಕು ಸಾವಿರ ಕಿಲೋಮೀಟರ್ ಅಡಿಷನಲ್ ಎಕ್ಸ್ಪ್ರೆಸ್ ವೇಗಳಾಗಿರೋದು, ತಿರ್ಗಾ ಆಮೇಲೆ ಮೂವತ್ತೊಂದು ಸಾವಿರ ಕಿಲೋಮೀಟರ್ ರೈಲ್ವೆ ಎಕ್ಸ್ಟ್ರಾ ಟ್ರ್ಯಾಕ್ಗಳು ಹಾಕಿರೋದು, ಫಾರ್ಟಿ ತೌಸಂಡ್ ಕಿಲೋಮೀಟರ್ಸ್ ನಿಮ್ಗೆ ಎಲೆಕ್ಟ್ರಿಫಿಕೇಶನ್ ಆಗಿರೋದು, ಎಂಬತ್ನಾಲ್ಕು ಅಡಿಷನಲ್ ಏರ್ಪೋರ್ಟ್ ಆಗಿರೋದು.
ಎಸ್, ನಾ ಬಂದೆ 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 ಒಂದು ನಾ ಬಂದೆ ರೀ, ಬಂದೆ ಬಂದೆ.
ಇವರು ಎರಡೂವರೆ ವರ್ಷದಲ್ಲಿ ಕಲೆಕ್ಟ್ ಮಾಡಿರುವಂತ ಮೂರುವರೆಯಿಂದ ನಾಲ್ಕು ಲಕ್ಷ ಕೋಟಿ ತೆರಿಗೆಯಲ್ಲಿ ಒಂದೇ ಒಂದು ಶಂಕುಸ್ಥಾಪನೆ, ಒಂದು ಉದ್ಘಾಟನೆ ಮಾಡಿರೋ ತೋರ್ಸ್ಬಿಡಿ ನೋಡೋಣ. ನಾನು ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ತೀನಿ ನಾನು ಇವ್ರದ್ದು.
ಎಸ್ ಅನಿಲ್ ಅನಿಲ್
ಹಾಗಾದ್ರೆ
ಸರ್, ಇಡೀ ದೇಶದೊಳಗೆ ಐವತ್ತೆಂಟು ಸಾವಿರ ಕೋಟಿ ಒಂದು ರೂಪಾಯಿ ಮಧ್ಯವರ್ತಿ ಇಲ್ದಂಗೆ ಹೋಗ್ತಾ ಇರುವಂತ ಯಾವ್ದಾದ್ರು ಒಂದು ರಾಜ್ಯ ಇದ್ರೆ ಅದು ಇದು ಕರ್ನಾಟಕ ರಾಜ್ಯ. ಅದೇ ಸಿದ್ದರಾಮಯ್ಯನವರ ನೇತೃತ್ವದ ರಾಜ್ಯ ಒಂದು. ಎರಡನೇದು, ಇವತ್ತು ಮೋಹನ್ ವಿಶ್ವ ಅವರು ಎದ್ದು ತಟ್ಕೊಂಡು ಹೇಳ್ತಾ ಇದ್ರಲ್ಲ, ಇವ್ರು ಯಾಕೆ ಪೆಟ್ರೋಲ್ ಮೇಲೆ ಇದ್ರ ಮೇಲೆ ಇನ್ನೊಂದ್ರ ಮೇಲೆ ಕಮ್ಮಿ ಮಾಡ್ತಾ ಇಲ್ಲ ಅಂತೇಳಿ. ನಾಳೆ ಬೆಳಗ್ಗೆ ನಮಗೆ ಆ್ಯಕ್ಚುಲಿ ಏನು ಬರಬೇಕಲ್ಲ ದುಡ್ಡು ಕೇಂದ್ರ ಸರ್ಕಾರದಿಂದ ಜಿ ಎಸ್ ಟಿ ಪಾಲು, ಅದು ಕೊಟ್ಟು ಬಿಡ್ಲಿ. ಅಯ್ಯೋ ಅಲ್ಲಲ್ಲ, ಒಂದು ನಿಮಿಷ, ಈಗ ಫಿಫ್ ಒಂದು ರೂಪಾಯಿಗೆ ಹದಿನೈದು ಪೈಸಾ ಕೊಡ್ತಾ ಇದ್ದೀರಿ ನೀವು.
ಎಷ್ಟು ಬರ್ಬೇಕು? ಬಾಕಿ ಎಷ್ಟಿದೆ? ಅಲ್ಲ, ಬಾಕಿ ಎಷ್ಟಿದೆ ಹೇಳಿ ನೇಲ್.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಕೇಳ್ರಿ ಇಲ್ಲಿ ನೀವು, ಒಂದ್ ಒಂದ್ ನಿಮಿಷ ತಾಳಪ್ಪ,
ಅಲ್ಲ, ದಯವಿಟ್ಟು ಸುಳ್ಳು ಹೇಳ್ಬೇಡಿ. ಆಗ್ಲಿಂದ ಸುಳ್ಳು ಮೇಲೆ ಸುಳ್ಳು ಹೇಳ್ತಿದ್ರೆ ಬಾಕಿ
ಒಂದು ನಿಮಿಷ ಒಂದು ನಿಮಿಷ ಒಂದು
ಈ ಹೇಳ್ತೇನೆ ಕೇಳಿ.
ಹೇಳಿ. Be specific,
ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಏ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೇಳ್ತೀನಿ, ಒಂದ್ ನಿಮಿಷ.
ಬಿ ಸ್ಪೆಸಿಫಿಕ್. ಬಾಕಿ ಎಷ್ಟಿದೆ ಹೇಳಿ.
ಆಯ್ತು ಆಯ್ತು, ವೆರಿ ಸ್ಪೆಸಿಫಿಕ್ ಆಗಿ ಹೇಳ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಈಗ ಅಪ್ಪರ್ ಭದ್ರಾ ಪ್ರಾಜೆಕ್ಟಿಗೆ ಐದು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಕೋಟಿ ಕೊಡಬೇಕಾಗಿತ್ತು.
ಜಿ ಎಸ್ ಟಿ ಬಾಕಿ ಹೇಳ್ರಿ.
ಒಂದು ನಿಮಿಷ ರೀ, ಒಂದು ನಿಮಿಷ ಒಂದು ನಿಮಿಷ.
ಆಮೇಲೆ ಕೇಳ್ರಿ ಇಲ್ಲಿ ಫೈನಾನ್ಸ್ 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 ಕಮಿಷನ್ ಒಳಗಡೆ ಸ್ಪೆಷಲ್ ಗ್ರಾಂಟ್ನಾಗ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೆಂಟು ಕೋಟಿ ಕೊಡಬೇಕಾಗಿತ್ತು. ಹದಿನಾರು ಸಾವಿರದ ಹದಿನಾರು ಸಾವಿರದ ಏಳ್ನೂರ ತೊಂಬತ್ತೈದು ಕೋಟಿ ಅಪ್ ಟು ಲಾಸ್ಟ್ ಇಯರ್. ಇವತ್ತಿಗೂ ಸೇರಿಸಿದ್ರೆ ಮೂವತ್ ಮೂವತ್ತೈದು ಸಾವಿರ ಕೋಟಿ ಕೊಡಬೇಕು.
ಏನ್ ಅಜಿತ್ ಹಿಂಗ್
ಒಂದ್ ನಿಮಿಷ ಒಂದ್
ಯಾವ
ಬ್ಲೈಂಡ್ ಆಗಿ ಸುಳ್ಳು
ನಿಮಿಷ, ಏ
ಯಾವ್ದು ಯಾ ಏನದು?
ಹೇಳ್ತಾರಲ್ಲ ಅಜಿತ್, ಎಲ್ಲಿದೆ ಅದು?
ಇಲ್ಲೇ ಇದೆ ರೀ ಲೆಕ್ಕ ಇಲ್ಲ, ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ.
ಯಾವುದು ಇಲ್ಲ ಅಲ್ಲಿ. ಅಪ್ಪರ್ ಬಜಾರ್ ಪ್ರಾಜೆಕ್ಟ್ಗೆ
ಒಂದು ನಿಮಿಷ ಒಂದು ನಿಮಿಷ.
ಅಲ್ಲ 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 sir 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 ಒಂದ್ ನಿಮಿಷ, ಆಮೇಲೆ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ sir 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 ಒಂದ್ ನಿಮಿಷ ಸರ್, ಬೇಡ ಸರ್ ಸರ್ ಒಂದ್ ನಿಮಿಷ ಕೇಳ್ರಿ ಇಲ್ಲಿ ಮೋಹನ್ ವಿಶ್ವ ಅವರೇ ಕೇಳಿ.
ಫಸ್ಟ್ project report ಕೂಡ ಕೇಳಿ, ಪ್ರಾಜೆಕ್ಟ್ ರಿಪೋರ್ಟ್ ಕೂಡ ಕೇಳಿ, ಕೊಟ್ಟಿದ್ದಾರೆ ಇವರು. ಇವಾಗ reimbursement ಕಾಂಗ್ರೆಸ್ ಅವಧಿ ತರ ಸುಮ್ನೆ ಕೊಟ್ಬಿಟ್ಟು ಲಂಚ ಹೊಡೆಯಕ್ ಆಗೋದಿಲ್ಲ ಇವಾಗ, ಅರ್ಥ ಆಯ್ತಲ್ಲ?
ಈಗ ಒಂದ್ ನಿಮಿಷ,
ಅಡಿಷನಲ್ ಗ್ರಾಂಟ್ ಇಲ್ವೇ ಇಲ್ಲ ಹನ್ನೊಂದು ಸಾವಿರ ಕೋಟಿ. ಅದನ್ನ ಸುಳ್ಳು ಹೇಳ್ಕೊಂಡು ಆಗ ನಾನೊಂದೇ ಇಲ್ಲ, ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಸಿದ್ದರಾಮಯ್ಯ ಬಜೆಟ್ ಕಾಪಿ ತೆಗೆದು ನೋಡಿ, ನಲವತ್ನಾಲ್ಕು ಸಾವಿರ ಕೋಟಿ ಕೇಂದ್ರದಿಂದ ಬರಬೇಕು ಅಂತ ಹಾಕಿದ್ದಾರೆ. ಇಪ್ಪತ್ನಾಲ್ಕು ಇಪ್ಪತ್ತೈದು ಬಜೆಟ್ ಪ್ರೆಸೆಂಟ್ ಮಾಡ್ಬೇಕಾದ್ರೆ ಇಪ್ಪತ್ಮೂರು ಇಪ್ಪತ್ನಾಲ್ಕು ರಿವೈಸ್ ಎಸ್ಟಿಮೇಟ್ ಅಲ್ಲಿ ಹನ್ನೊಂದು ಸಾವಿರ ಕೋಟಿ ಎಕ್ಸ್ಟ್ರಾ ಬಂದಿದೆ ರಾಜ್ಯಕ್ಕೆ. ಅದನ್ನ ತೋರ್ಸಾ ಇಲ್ಲ ಸಿದ್ದರಾಮಯ್ಯನವರು. ಹನ್ನೊಂದು ಸಾವಿರ ಕೋಟಿ ಎಕ್ಸ್ಟ್ರಾ ಬಂದಿದೆ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಕೇಂದ್ರ ಸರ್ಕಾರದಿಂದ.
can I can I can I
ಮಾತಾಡೋದಿಲ್ಲ ಅದ್ರ ಬಗ್ಗೆ. ಇಲ್ಲಿ ಕುತ್ಕೊಂಡ್ಬಿಟ್ಟು ಸ್ಪೆಷಲ್ ಗ್ರಾಂಟ್ ಅಂತ ಹೇಳೋದು.
ನಾವೊಂದು ಪೊಲಿಟಿಕಲ್ ಬೇರೆ ಮಾಡಬೇಕಾಗಿತ್ತು, ತೆರಿಗೆ ತಜ್ಞರದ್ದು ಬೇರೆ ಮಾಡಬೇಕಾಗಿತ್ತು ಇದನ್ನ ಚರ್ಚೆನ.
ಅಲ್ಲಲ್ಲ ಅದು ಸರ್ ಒಂದೇ ನಿಮಿಷ. ಲಾಸ್ಟ್ ಅವರಿಗೆ ನನ್ನ ಸ್ನೇ ನನ್ನ ಸ್ನೇಹಿತರು ಹೇಳ್ತಾ ಇದ್ರು ಜಿ ಎಸ್ ಟಿ ಕಮ್ಮಿ ಆಗಿದ ತಕ್ಷಣ ಅದು ಶೇರ್ ಮಾರ್ಕೆಟ್ ಒಳಗೆ ಕಾಣಿಸ್ತು ಅಂತೇಳಿ.
ಹಾಂ,
ಮತ್ತೆ ಇವಾಗ ಶೇರ್ ಮಾರ್ಕೆಟ್ ಯಾಕೆ ಕೆಳಗಿಳಿತು? Is it because is it because something interesting happened today?
ಆ ಡಿಸಿಷನ್ ತಗೊಂಡಿದ್ದ ದಿವಸನೇ ಏರಿಕೆ ಆಯ್ತು ರೀ.
Is it because interesting happened today because of H one B visa, or is it, is it because of fifty percent tariff, or is, is it because of the bogus which G S T is been shown?
ಅದೇ top fifty I T companies
ಯಾವುದಕ್ಕೆ ಇವತ್ತು ಯಾಕೆ market down? See, market up and down are there are so many reasons. ಯಾವುದೋ ಒಂದು ಬಂಡವಾಳ ಬರುತ್ತೆ, ಯಾವುದೋ ಒಂದು ಬಂಡವಾಳ ಹೋಗುತ್ತೆ.
ಹೌದೌದೌದು. ಅಜಿತ್
Of course there is an implication by the government policy making ಒಳಗಡೆ share market is also a part of the system.
Aiden Hindenburg report ಬಂದಾಗ ಏಡನ್ಬರ್ಗ್ report ಬಂದಾಗ
It does not mean if whatever the decision taken by the government, it does not mean that the market is going to go high. If the if the if the decision is taken to the
Ajit,
Ajit Ajit.
far far to the people, ಆ ಕಂಪನಿಗಳೇನಾದ್ರೂ
Hindenburg negative report ಬಂದಾಗ ಆಯ್ತು.
ಎಂಟೂವರೆಗೆ ಡೀಟೇಲಾಗಿ ಮಾತಾಡ್ತೀನಿ, ಎಂಟೂವರೆಗೆ ಡೀಟೇಲಾಗಿ ಮಾತಾಡ್ತೀನಿ.
ಸುಮ್ ಸುಮ್ಮನೆ ಮೇಲೆ ಹೋಗ್ಬಿಡುತ್ತಾ?
Thank you so much ನಾಲ್ಕು ಜನರು. Thank you Prashant. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಆ್ಯಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.